ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ಇವತ್ತು ಒಡಕ್ಲಾಕನಂತ ಅಂದ್ಕೊಂಡಿದ್ದೆ, ಇವತ್ತು ನೀರಿನ ಬಂಡಾಗಿತ್ತು. ಹಂಗಾಗಿ ತೆಗಿ ಸರಿಯಾಗಲ್ಲ, ನೀರಿಲ್ಲ ಅಂತಂದರೆ ಅಂತಂದರೆ ಅಂತೇಳಿ ನಾನಿವತ್ತು Kesaribath ತೋರ್ಸೋಣ. ಭಾರಿ ಸಿಂಪಲಾಗಿರ್ತಕ್ಕಂಥ Kesaribath ಇದು. ತೀರ ಯಾರನ್ನ ಅಪರೂಪಕ್ಕೆ ನೆಂಟರುಗಳು ಬಂದರೆ ಉಪ್ಪಿಟ್ಟಿನ ಜೊತೆ Kesaribath ಮಾಡಿಕೊಟ್ರೆ ಅವರು ಖುಷಿ ಆಗ್ತಾರೆ. ತುಂಬ ಸಿಂಪಲಾಗಿರುತ್ತೆ. ಒಂಚೂರು ಕೆಳಗಡೆ Kesaribath ಚೆಲ್ತು, ಹಂಗೇನಾರ ನಿಮಗೆ ಚೆಲ್ತು ಅಂದರೆ ನೀವೇನು ಮಾಡ್ತೀರಾ? ಬಾಯಿಗೆ ಹೋಗ್ಕೊಂತೀರೋ ಅಥವಾ ಬಿಸಾಕ್ತಿರೋ ಹೇಳಿ ನೋಡೋಣ. ನೆಲದ ಮೇಲಾಗಿದ್ದರೆ ಬಿಸಾಕ್ತಾರೆ, ಟೇಬಲ್ ಅಲ್ವಾ, ಏನು ಮಾಡ್ತೀರಾ ಟೇಬಲ್ ಮೇಲೆ? ಸುಮ್ಮನೆ ಕೇಳಿದೆ ಅಷ್ಟೇ. ತುಂಬ ಸಿಂಪಲ್ಲು, ಒಂದು ಹತ್ತು ನಿಮಿಷಕ್ಕೆಲ್ಲ Kesaribath ಆಗುತ್ತೆ. ಇದನ್ನು ಹೇಗೆ ಮಾಡೋದು ಅಂತೇಳಿ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೇನೆ. ತುಂಬ ಮೃದುವಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ಹಾಗೆ ಜಾಸ್ತಿ ಟೈಮ್ ಕೂಡ ಏನು ಬೇಕಾಗೋದಿಲ್ಲ. ಇದನ್ನು ಮಾಡಲಿಕ್ಕೆ ಕೂಡ ನಿಮಗೆ ಏನೋ ಒಂಥರ ಖುಷಿ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ ನಾನು ನಿಮಗೆ. ನಾನು ಹೇಳಿರೋ ಅಳತೆನ ತಪ್ಪದೆ ನೀವು ಮಾಡಿ, ನಿಮಗೇನೂ ಕೂಡ ಎಲ್ಲೂ ಕೂಡ ಕೆಟ್ಟೋಗೋದಿಲ್ಲ. ನಾನಿಲ್ಲಿ ಒಂದು ಬಟ್ಲು ತೊಗೊಂಡಿದ್ದೀನಿ. ಈ ಬಟ್ಲಲ್ಲಿ ನಾನು ಒಂದು ಬಟ್ಲು ರವೆ ತೊಗೋತೀನಿ. ಒಂದು ಬಟ್ಲು ರವೆ, ಒಂದು ಬಟ್ಲು ರವೆಗೆ ಎರಡು ಬಟ್ಲು ನೀರು ತೊಗೊಂಡ್ರೆ ಮೆತ್ತಗಿರುತ್ತೆ ಸ್ವಲ್ಪ. ನಾನಿಲ್ಲಿ ಏನು ಮಾಡಿದ್ದೀನಿ, ಇದಕ್ಕೆ ಈ ಈ ಒಂದು ಹದಕ್ಕೆ ಬರಬೇಕಂದ್ರೆ ಒಂದು ಮುಕ್ಕಾಲು ಬಟ್ಲು ತೊಗೋಬೇಕು. ಇದಕ್ಕಿಂತ ಸ್ವಲ್ಪ ಮೆತ್ತಗೆ ಬೇಕು ಅಂತಂದರೆ ಎರಡು ಬಟ್ಲು ನೀರು ತೊಗೋಬೇಕು. ನಾನಿಲ್ಲಿ ಅರ್ಧ ಟೀ ಕುಡಿಯೋ ಕಪ್ಪಲ್ಲಿ ಅರ್ಧ ಕಪ್ಪು ತುಪ್ಪ ತಗೊಂಡಿದ್ದೀನಿ. ಅದನ್ನು ಒಂದು ಬಾಣಲೆಗೆ ಹಾಕ್ಬಿಟ್ಟು ಬಿಸಿ ಮಾಡಿಕೊಂಡು ದ್ರಾಕ್ಷಿ ಗೋಡಂಬಿ ಹುರ್ಕೋಬೇಕು. ನಾನು ಹೇಳ್ತಿದ್ನಲ್ಲ, ಒಂದು ಮುಕ್ಕಾಲು, ನಾನು ಇಲ್ಲಿ ಒಂದು ಮುಕ್ಕಾಲು ಬಟ್ಲು ನೀರು ತೊಗೊಂಡಿದ್ದೀನಿ. ನಾನೇನು ತೋರಿಸಿದ್ದೀನಿ ಹೀಗೆ ಅದಕ್ಕೆ ಬಂದೈತೆ. ಇದಕ್ಕಿಂತ ಒಂಚೂರು ಮೆತ್ತಗೆ ಬೇಕು ಅಂತಂದರೆ ನೀವು ಎರಡು ಬಟ್ಲು ನೀರು ತೊಗೊಳ್ರಿ, ಅಲ್ಲಿಗೆ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಗೋಡಂಬಿನೂ ಕೂಡ ಎಣ್ಣೆ ಇದು ತುಪ್ಪ ಒಂಚೂರು ಬಿಸಿ ಆಗ್ತಿದ್ದಂಕಲೇ ಹಾಕಿ ಅವನ್ನು ಹುರ್ಕೋತೀನಿ. ಅದ್ರ ಮೇಲೆ ದ್ರಾಕ್ಷಿ ಕೂಡ ಹಾಕ್ಕೊಂಡು ಹುರ್ಕೋತೀನಂತೆ. ನಿಮಗೆ ತುಪ್ಪ ಸೇರಲ್ಲ ಅಂತಂದರೆ, ಕೆಲವರಿಗೆ ತುಪ್ಪ ಸೇರಲ್ಲ, ತುಪ್ಪ ಇಷ್ಟ ಆಗಲ್ಲ ಅಂತಾರೋ, ಒಳ್ಳೆಣ್ಣೆ ಕೂಡ ಹಾಕ್ಕೋಬೋದು. ಒಳ್ಳೆಣ್ಣೆ ಅಂತಂದರೆ ಅಡುಗೆ ಮಾಡೋಕ್ಕೆ ಬಳಸ್ತಿಲ್ಲ ಸೂರ್ಯಕಾಂತಿ ಎಣ್ಣೆ. ಸೂರ್ಯಕಾಂತಿ ಎಣ್ಣೆ ಬಳಸ್ಬೋದು ನೀವು. ಶೇಂಗಾ ಎಣ್ಣೆ ಇದ್ದರೆ ಬೇಡ, ಸೂರ್ಯಕಾಂತಿ ಎಣ್ಣೆ ಏನು ತೊಂದರೆ ಇಲ್ಲ, ಬರ್ ಬಳಸ್ಬೋದು. ಕೆಲವೊಂದು ಎಣ್ಣೆ ವಾಸನೆ ಇದ್ದರೆ ಅಂಥ ಎಣ್ಣೆ ಬಳಸಬಾರ್ದು. ಎಣ್ಣೆ ವಾಸನೆ ಇರಬಾರ್ದು ಸ್ವಲ್ಪ. ಸಾಮಾನ್ಯ ರಿಫೈನ್ಡ್ ಆಯಿಲು ಅಂತ ಬ ಅದರಲ್ಲೇನಂಥ ವಾಸನೆ ಏನಿರೋದಿಲ್ಲ, ಅದನ್ನು ಬಳಸ್ಬೋದು. ತುಪ್ಪ ಸೇರಲ್ಲ ಅಂದವರು. ತುಪ್ಪ ಸೇರುತ್ತೆ ಅನ್ನೋದಾದರೆ ನೀವು ಇಷ್ಟು ಇದನ್ನು ತುಪ್ಪನೇ ತುಪ್ಪ ಹಾಕಿ ಮಾಡ್ಕೋಬೋದು. ನಿಮಗೆ ತುಪ್ಪ ಕಪ್ಪಿನ ಅಳತೆ ಗೊತ್ತಾಗಿಲ್ಲ ಅಂತಂದರೆ ನೀವು ರವೆ ತೊಗೊಂಡಿದ್ದೀರಲ್ವ, ಅದರಲ್ಲೇ ಅರ್ಧ ಬಟ್ಲು ತುಪ್ಪ ತೊಗೊಳ್ರಿ. ಒಂದು ಬಟ್ಲು ರವೆ, ಅರ್ಧ ಬಟ್ಲು ತುಪ್ಪ, ಎರಡು ಬಟ್ಲು ಅಥವಾ ಒಂದು ಮುಕ್ಕಾಲು ಬಟ್ಲು ನೀರು. ಇಷ್ಟೇ ಈ Kesaribath ಮಾಡ್ಲಿಕ್ಕೆ ಬೇಕಾಗಿರೋದು. ದ್ರಾಕ್ಷಿ ಗೋಡಂಬಿ ಹುರ್ಕೊಂಡ್ಮೇಲೆ ಅದೇ ತುಪ್ಪಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಸಣ್ಣ ರವೆ, ಚಿರೋಟಿ ರವೆ ಅಂತ ಬರುತ್ತಲ್ಲ, ಆ ರವೆನ ಇದಕ್ಕೆ ಹಾಕೊಂಡ್ಬಿಟ್ಟು ಒಂದು ಮೂರಿಂದ ನಾಲ್ಕು ನಿಮಿಷ ಬಿಡ್ದಂಗೆ ಚೆನ್ನಾಗಿ ಅದ್ರದ್ದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಕೈ ಆಡಿಸ್ಕೊಂಡು ಕೈ ಆಡಿಸ್ಕೊಂಡು ಸಣ್ಣೂರಿನಲ್ಲೇ ಸಣ್ಣೂರಿನಲ್ಲೇ ಇಡೀ Kesaribath ಏನೈತೆ ಇದು ಅದೆಲ್ಲದೂ ಕೂಡ ನಾನು ಸಣ್ಣೂರಿನಲ್ಲೇ ಮಾಡಿರೋದು, ಜಾಸ್ತಿ ಉರಿ ಹಾಕ್ಕೊಂಡು ಮಾಡಿಲ್ಲ. ಆಮೇಲೆ ಒಂದು ಪಾತ್ರೆ ತೊಗೊಂಡು ನಾನಿಲ್ಲಿ ಒಂದು ಮುಕ್ಕಾಲು ಬಟ್ಲು ನೀರನ್ನು ತಗೋತಾ ಇದ್ದೀನಿ. ಅದನ್ನು ಬಿಸಿಗಿಡಬೇಕು. ಅದ್ರ ಪಕ್ಕಕ್ಕೆ ಇನ್ನೊಂದು ಒಲೆ ಮೇಲೆ ಕುದಿಯೋಕೆ ಇಡ್ಬೇಕು ಅದನ್ನ. ಯಾಕಂದರೆ ಇದು ಈ ಕಡೆ ಹುರ್ಕೊಂತಿದ್ದಂಗೆ ಹೆಂಗೆ ಇದ್ರ ಪಾಡಿಗೆ ಇದು ಹುರ್ಕೊಂತಿರ್ತೀವಿ, ಇದ್ರ ಪಕ್ಕದಾಗೆ ನೀರು ಕೂಡ ಬಿಸಿ ಆಗ್ತಿರುತ್ತೆ.
ಇದೊಂದು ಮೂರ್ನಾಲ್ಕು ನಿಮಿಷ ಚೆನ್ನಾಗಿ ಹುರ್ಕೊಂಡಾದಮೇಲೆ ಇದಕ್ಕೆ ನಾವೇನು ಮಾಡಬೇಕಪ್ಪ ಅಂತಂದರೆ ಒಂದು ಮುಕ್ಕಾಲು ಬಟ್ಲು ಸಕ್ಕರೆ ಹಾಕ್ಬೇಕಾಗತ್ತೆ. ಮುಕ್ಕಾಲು ಬಟ್ಲು ಸಕ್ಕರೆ ಪಕ್ಕಾ ಆಗುತ್ತೆ. ಸಿಹಿ ಅತೀ ಸಿಹಿನೂ ಆಗಲ್ಲ, ಅತೀ ಸಪ್ಪಗೂ ಆಗಲ್ಲ. ಇಲ್ಲ ತೀರ ನಾವು ಸಕ್ಕರೆ ಕಡಿಮೆ ತಿಂತೀವಿ ಅನ್ನೋರು ಅರ್ಧ ಬಟ್ಲು ತಗೋಬೋದು. ನಾನಿಲ್ಲಿ ಮುಕ್ಕಾಲು ಬಟ್ಲು ಸಕ್ಕರೆ ತೊಗೊಂಡಿದ್ದೀನಿ. ಆ ಸಕ್ಕರೆನ ಇದೇ ಬಾಣಲಿಗೆ ಹಾಕೋತಾ ಇದ್ದೀನಿ. ಇಲ್ಲಿ ರವೆ ಚೆನ್ನಾಗಿ ಹುರಿದಿರೋದ್ರಿಂದ ಸಕ್ಕರೆ ಹಾಕಿದ ಮೇಲೆ ಮತ್ತೇನದು ಅತಿಯಾಗಿ ಬೇಯಿಸಬೇಕು ಅನ್ನೋದು ಏನಿರೋದಿಲ್ಲ. ಆ ನೀರೆಲ್ಲ ಚೆನ್ನಾಗಿ ಆವಿಯಾಗಿ ನೀರೆಲ್ಲ ಚೆನ್ನಾಗಿ ಕುಡ್ಕೊಂಡು ತಳ ಬಿಟ್ಕೊತ ಬರುತ್ತೆ. ಅಲ್ಲಿವರೆಗೂ ನಾವು ಇದು ಮಾಡಿದರೆ ಸಾಕಾಗುತ್ತೆ. ಆಮೇಲೆ ಇಲ್ಲಿ ಕಲರು, ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರನ್ನು ತೊಗೊಳ್ರಿ. ಸಾಮಾನ್ಯ ಹೋಟ್ಲುಗಳಿಗೆಲ್ಲ ಹಳದಿ ಬಣ್ಣನೇ ಹಾಕಿರ್ತಾರೆ, ಹಂಗಾಗಿ ನಾನಿಲ್ಲಿ ಹಳದಿ ಬಣ್ಣನೇ ಬಳಸ್ತಾ ಇದ್ದೀನಿ. ನಾನೇ ಮಾಡ್ಕೊಳೋದಾಗಿದ್ದರೆ ಬಣ್ಣ ಹಾಕ್ತಿರ್ಲಿಲ್ಲ, ತೀರಾ ನಿಮಗೆ ತೋರಿಸ್ತಿದ್ದೀನಲ್ಲ, ಏನೋ ನೋಡೋರ್ಗೆ ಒಂಚೂರು ಚೆನ್ನಾಗಿ ಕಾಣಲಿ ಅಂತೇಳಿ ಬಣ್ಣ ಹಾಕ್ತಿದ್ದೀನಿ. ಬಣ್ಣ ಏನೋ ಅವಶ್ಯಕತೆ ನಿಮ್ಮ ಇಚ್ಛೆ ಅದು. ಹಾಗೆ ಒಂಚೂರು ಏಲಕ್ಕಿ ಪುಡಿನ ಹಂಗೆ ದೊರ್ಗ ಬರ್ಗ ಕುಟ್ಟಿ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಇಲ್ಲೇನು ಕುದಿಯೋಕ್ಕೆ ಸ್ಟಾರ್ಟ್ ಆಗಿತ್ತಲ್ಲ, ನೀರು ತೊಗೊಂಡ್ಬಿಟ್ಟು ಇದಕ್ಕೆ ನಿಧಾನಕ್ಕೆ ಹಾಕೋತಾ ಇದ್ದೀನಿ. ನೀವೇನು ಹೆದ್ರ್ಕೊಳ್ಳೋಕೆ ಹೋಗ್ಬೇಡ್ರಿ ಗಂಟಾಗುತ್ತೆ ಅಂತೇಳಿ. ಗಂಟು ಪಂಟು ಏನೂ ಆಗಲ್ಲ, ನೀಟಾಗಿ ಹಿಂಗೆ ಗುರಾಡ್ಕೊಂತ ಬರ್ರಿ. ಬಿಡ್ದಂಗೆ ಬಿಡ್ದಂಗೆ ಆ ನೀರೆಲ್ಲ ಕಡೆಗೂ ಚೆನ್ನಾಗಿ ಹೊಂದ್ಕೊಳೋ ತನಕ ಎಲ್ಲ ಅದನ್ನು ರವೆ ನೀರು ಕುಡ್ಕೊಳ್ಳುತ್ತೆ ಅದು. ಚೆನ್ನಾಗಿ ಈ ಥರ ಗುರಾಡ್ಕೊಬರ್ರಿ. ಇಷ್ಟು ಮಾಡಿದರೆ ಸಿಂಪಲ್ಲಾಗಾಯಿತು. ಇದನ್ನು Kesaribath ಅಷ್ಟೇ ನಾನಾ ನಮೂನಿ ಮಾಡ್ತಾರೆ. ಇದೊಂದು ಸಿಂಪಲ್ ಮೆಥಡ್ಡು, ನಿಮಗೆ ಇಷ್ಟ ಆಗುತ್ತೆ, ಬೇಗನೂ ಆಗುತ್ತೆ, ತುಂಬ ರುಚಿಯಾಗಿರುತ್ತೆ. ಹೋಟ್ಲುಗಳಿಗೆ ಏನು ತಿಂತೀರೋ ಅದೇ ಟೇಸ್ಟ್ ಇರುತ್ತೆ, ಹಾಗೆ ಇರುತ್ತೆ, ಹಾಗೆ ಬರುತ್ತೆ ಇದು. ನೀವು ಬೇಕಾದರೆ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಿಮಗೇನಾದರೂ ಇಷ್ಟ ಆಗಿತ್ತು ಅಂತಂದರೆ ಈ ಒಂದು ವಿಧಾನ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಹೀಗೆ ನೀರೆಲ್ಲ ಕುಡ್ಕೊಂಡ್ಮೇಲೆ ಅದು ತಳ ಬಿಟ್ಕೊತ ಬರುತ್ತೆ. ತಳ ಬಿಟ್ಕೊತ ಬಂತು ಅಂತಂದರೆ Kesaribath ಸಿದ್ಧವಾಗಿದೆ ಅಂತೇಳಿ. ಆಮೇಲೆ ಕೊನೆಗೆ ಇನ್ನೊಂದು ಚಮಚ ತುಪ್ಪ ಹಾಕಿ ಚೆನ್ನಾಗಿ ಅದನ್ನು ನೀವು ಇನ್ನೊಂದು ಸತಿ ಗೂರಾಡ್ಕೊಳ್ರಿ. ಇದಕ್ಕೆ ನಿಮಗೆ ಬೇಕು ಅಂತಂದರೆ ನಿಮ್ಮ ಹತ್ರ ಅನಾನಸ್ ಹಣ್ಣು ಏನಾದರೂ ಇತ್ತು ಅಂತಂದರೆ ಸಣ್ಣದಾಗಿ ಹೆಚ್ಚಾಕಿ ಅವನ್ನು ಕೂಡ ಇದಕ್ಕೆ ಹಾಕಿರ್ಬೋದು. ಅದಂತೂ ಭಾರಿ ಮಸ್ತಾಗಿರುತ್ತೆ, ರುಚಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಅನಾನಸ್ ಹಣ್ಣನ್ನು ಹಾಕ್ತಾಯಿದ್ದೀರಾ ಅಂತಂದರೆ ನೀವು ಹಳದಿ ಬಣ್ಣನೇ ಹಾಕಬೇಕು. ಬೇರೆ ಕಲರ್ ಹಾಕಿದರೆ ಅದು ಅಷ್ಟು ಚೆನ್ನಾಗಿರೋದಿಲ್ಲ, ಒಂಥರ ಏನೋ ಒಂಥರ ಅಭಾಸ ಅನಿಸ್ತತಿ. ಅದಕ್ಕೆ ನೀವು ಹಳದಿ ಬಣ್ಣ ಹಾಕಿದ್ರಿ ಅಂತಂದರೆ, ಅನಾನಸ್ ಹಣ್ಣು ಇತ್ತು ಅಂತಂದರೆ ನೀವು ಹಳದಿ ಕೇಸರಿ ಬಾತೆ ಮಾಡ್ಕೊಳ್ರಿ, ಆಯಿತಾ. ಕೇಸರಿ ಕಲರ್ ಇಲ್ಲಿ ಕೇಸರಿ ಬಾತ್ ಅಂತ ಯಾಕೆ ಹೆಸರು ಬಂತು, ಕೇಸರಿ ಯಾಕೆ ಮಾಡ್ತಿದ್ರು ಅಥವಾ ಕೇಸರಿ ಬಣ್ಣ ಯಾಕೆ ಮಾಡ್ತಿದ್ರು ನನಗೇನು ಗೊತ್ತಿಲ್ಲ, ನಿಮಗೆ ಯಾರು ಗೊತ್ತಿದ್ದರೆ ಹೇಳಿ. ಇದಕ್ಕೆ ನೀವು ಸಣ್ಣ ರವೆನೇ ಬಳಸಬೇಕು, ಚಿರೋಟಿ ರವೆ ಅಂತೀವಲ್ಲ ಅದೇ ರವೆ ಬಳಸಬೇಕು. ದಪ್ಪ ರವೆ ಬಳಸಬಾರ್ದು, ದಪ್ಪ ರವೆ ಅಷ್ಟು ರುಚಿ ಕೊಡೋದಿಲ್ಲ, ಸಣ್ಣ ರವೆ ಆದರೆ ಚೆನ್ನಾಗಿರುತ್ತೆ. ನೀವು ಇದನ್ನೊಂದು ಸತಿ ಮಾಡಿ ನೋಡಿ. ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕೂಡ ನಾನು ನಿಮಗೆ ಟಾಟಾ ಬೈ ಬೈ ಹೇಳ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.